Just ಇವಾಗ ಎದ್ದಿದ್ದೀವಿ. ಈಗ ರೂಮಲ್ಲಿ ಊಟಕ್ಕೆ ಏನೂ ಇಲ್ಲ. ಮಧ್ಯಾಹ್ನ ಪಿ ಜಿಲಿ ಏನೂ ಸಿಗಲ್ಲ ಊಟಕ್ಕೆ. ಸೊ ಹಾಗಾಗಿ ನಾವೇ ಏನಾದರೂ ಮಾಡ್ಕೊಳ್ಳೋಣ ಅಂತ. ಲೆಟ್ಸ್.
ನೋಡಿ ಗಾಯ್ಸ್, ನಮ್ಮ ಪಿ ಜಿ ಅಂಕಲ್ ಮಾಡಿ ಮಾಡಿ ಬಾಯೆಲ್ಲ ಕೆಟ್ಟೋಗೈತೆ. ಆದ್ರೆ ನಾವು ಈ ನಾವು ಮಾಡಿ ಬಾಯಿನ ರುಚಿ ಮಾಡ್ಕೊಳ್ಳೋದನ್ನ ನೋಡ್ತಿದೀವಿ. ಒಳ್ಳೆ ಟೇಸ್ಟ್ ಮಾಡ್ಕೋತೀವಿ. ಬೇಕಿದ್ರೆ ನೀವು ನೋಡ್ಕೊಳ್ರಿ, ನೀವು ಮಾಡ್ಕೊಳ್ರಿ ಅಡುಗೆ.
ನಂದೇ ಮಾಡ್ತೀರಾ ವಿಡಿಯೋನಾ?
ಹ್ಞೂ ಹ್ಞೂ ಮತ್ತು ನೀವೇ ಮಾಡೋದಿರೋದಿಲ್ಲ.
ಹಾ. ಆ ಮಸ್ತಾಗಿ ಆಗ್ತೈತೆ, ಬರ್ರಿ. ಇಲ್ಲಿಡಿ ಇಲ್ಲಿಡಿ ಇಲ್ಲಿ ಇಲ್ಲಿಡಿ ಹೇಳ್ತೀನಿ. ಚಿಕನ್ ಮಾಡ್ತಾ ಇದ್ವಿ ರೂಮಲ್ಲಿ.
ಇವ್ರು ನೋಡ್ರಿ, ಏನು ಎಲ್ಪು ಇಲ್ಲ ಏನಿಲ್ಲ,
ಹಾಯ್.
ಹಂಗೆ ಬಂದು ಕೂತ್ಕೊಂಡ್ಬಿಟ್ಟಾನೆ.
ಸುಮ್ಮನೆ ಕೂತ್ಬಿಟ್ಟವ್ರೆ. ನಮ್ಮ ಬಾಸು ಎಲ್ಲ ರೆಡಿ ಮಾಡ್ತಾವ್ರೆ. ಹಾಕ್ರಿ ನೀರುಳ್ಳಿ ಈಗ.
ಹಾಂ, ಈಗೇನಿಲ್ಲ, ಚಿಟಪಟ ಚಿಟಪಟ ಅಂತ ಇರ್ತೈತೆ. ಈರುಳ್ಳಿ ಹಾಕೇ ಬಿಡೋಣ.
ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲಿ ಇಟ್ಟಿರ ಬಾಯ್?
ಹ್ಮ್.
ಗುರುವೇ, ಫೋನ್ ಬಿಟ್ಟು ಕೊಡು ಗುರುವೆ ಅವ್ರ ಕೇಳಿ.
ನೋಡಿ, ಇದೇ ಇದೇ ಸೌಟ್ ಈಗ ಇದೇ ಆಗೈತೆ ಇದು.
ಹ್ಞೂ ಕಾಯಂಗೆ ಇಲ್ವಲ್ಲ,
ಹ್ಮ್ ಏನು ಮೆತ್ತಗಾಗ್ತವೆ, ಆಗ್ತವೆ ಆಗ್ತವೆ, ಮೆತ್ತಗಾಗ್ತದಲ್ಲ.
ಆಗಂಗೆ ಇಲ್ಲ ಮೆತ್ತಗೆ. ಹಾಕ್ರಿ ಪೇಸ್ಟ್.
ಚೆನ್ನಾಗಿ ಸ್ವಲ್ಪ ಅದು ಇದಾಗಿದೆ, ಕಟ್ ಮಾಡಿ. ಕೆಳಗಡೆ ಹಿಡಿತೈತಿಲ್ಲ ಅಂತ ಸ್ವಲ್ಪ ಡ್ರೈ ಬೇಕಾ?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಮುಚ್ಚಕ್ಕೆಂತಿಲ್ಲ ತಟ್ಟೆ.
ಮುಚ್ಚಕ್ಕಿದೆ. ನಾನು ಹಿಡಿದು ಬಾಯಿ ನೀರು ಬರ್ತೈತೆ ಅಂತ ಗೊತ್ತು.
ಹ್ಮ್
ಅದಕ್ಕೆ ನೀವು ನೋಡ್ಕೊಂಡು ನಿಮ್ದಾಗ ಸಂಡೇ ಸ್ಪೆಷಲ್ಗೆ ಅಡುಗೆ ಮಾಡ್ಕೊಂಡು ತಿನ್ಕೊಬಿಡ್ರಿ. ಹೋಟ್ಲಿನ ತರಕ್ ಹೋಗ್ಬೇಡ್ರಿ. ನೀವೇ ಅಡುಗೆ ಮಾಡ್ಕೊಂಡ್ರಿ, ನೀವೇ ತಿನ್ರಿ. Jolly jolly. Hi guys, hi guys, ಎಲ್ಲ ಕಂಪ್ಲೀಟ್ ಆಗೈತೆ.
ಹಾಂ.
ಸ್ಟಾರ್ಟ್ ಮಾಡೋದಷ್ಟೇ ಈಗ. ಎಲ್ಲಾರು ನೀರು ಬಾಯಲ್ಲಿ ಬರ್ತೈತೆ ಗೊತ್ತು. ಯಾರು ಹೊಟ್ಟೆ ಹೊಟ್ಟೆ ನೋಯಿಸ್ಬೇಡಿ.
ಮಸ್ತಾಗಿದೆ.
ಜೈ ಮ್ಯಾಗಿ. ಹ್ಞೂ ಹ್ಞೂ ಹ್ಞೂ.
ಹ್ಮ್.